ಈ ಪ್ಲಾನ್ ಅಲ್ಲಿ ಏನು ಅಂತಂದ್ರೆ ಒಂದು ಪ್ರ್ಯಾಂಕ್ ಇದೆ. ಇವಾಗ ಏನಿರೋದು ಅಂತ ಅಂದ್ರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನೇ
ಕಷ್ಟ ಇದೆಲ್ಲ ಇಳಿಸೋದು ಕಷ್ಟ ಇದೆ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇವತ್ತು ಒಂದು ಹೊಸ ರೈಡ್. ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಮಾನ್ಸೂನ್ ರೈಡ್ ಹೋಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈಗ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಈ ಪ್ಲಾನ್ ಅಲ್ಲಿ ಏನು ಅಂತಂದ್ರೆ ಒಂದು ಪ್ರ್ಯಾಂಕ್ ಇದೆ. ನವೀನಿಗೆ ನಾನು ಬರ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಆಕ್ಚುಲಿ ಏನು ಅಂತ ಅಂದ್ರೆ ನಾವು ಪ್ಲಾನ್ ಮಾಡಿದ್ವಿ, ನಾವು ಮೂರ್ ಜನ ಸೇರ್ಕೊಂಡೆ ಪ್ಲಾನ್ ಮಾಡಿದ್ವಿ. ಬಟ್ ಆ ಪ್ಲಾನ್ ಏನಾಯ್ತು ಅಂತ ಅಂದ್ರೆ ನನಗೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ನಾನು ಡ್ರಾಪ್ ಆಗ್ತೀನಿ ಅಂತ ಹೇಳಿ ನಾನು ಡ್ರಾಪ್ ಆಗ್ಬಿಟ್ಟೆ. ಇವಾಗ ಏನಿರೋದು ಅಂತ ಅಂದ್ರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾನು ಡ್ರಾಪ್ ಆದ್ಮೇಲೆ ಅವನಿಗೆ ಹೇಳಿಲ್ಲ ನಾನು ಬರ್ತಾ ಇದೀನಿ ಅಂತ. ಕೇಶವ್ ಮಾತ್ರ ಈ ವಿಷಯ ಗೊತ್ತು, ಇನ್ನು ನವೀನಿಗೆ ಈ ವಿಷಯ ಗೊತ್ತಿಲ್ಲ ನಾನು ಬರ್ತಾ ಇದ್ದೀನಿ ರೈಡ್ಗೆ ಅಂತ. ಅವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ ಬರೀ. ಈಗ ಕೇಶವ್ ಆಲ್ರೆಡಿ ಮನೆ ಬಿಟ್ಟಿದ್ದಾನೆ, ನಾನು ಈಗ ಅವನ್ನ ಫಾಲೋ ಮಾಡಕ್ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಅವನು ನೈಸ್ ರೋಡಿಂದ ಬರ್ತಾನೆ, ನಾನು ಈಗ ಹೋಗ್ತಾ ಇದ್ದೀನಿ. ಸೊ ಈಗ ಹೊರಡೋಣ. ಸೊ ಅವ್ನ ರಿಯಾಕ್ಷನ್ಸ್ ನಾನು ಕ್ಯಾಪ್ಚರ್ ಮಾಡ್ಬೇಕು. ಜೊತೆಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ Instagram ಹಾಗೂ Facebook ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೆಯಬೇಡಿ. ಬನ್ನಿ, ಮಾನ್ಸೂನ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಸ್ವಾಗತ. ಸೊ ಈಗ ನಾಗರಬಾವಿಲಿದ್ದೀನಿ ನಾನು. ನಾವು ಹೋಗ್ತಿರೋ ಜಾಗ ಬಂದು ಈ ಸಲ ಇಲ್ಲಿಂದ ಹೊಸಳ್ಳಿ ಗುಡ್ಡ, ಹೊಸಳ್ಳಿ ಗುಡ್ಡ ಆದ್ಮೇಲೆ ಹೊರನಾಡು ಹತ್ರ ಒಂದು ಸ್ಟೇ ಮಾಡಿದೀವಿ, ನ್ಯಾಚುರಲ್ ವ್ಯಾಲಿ ರೆಸಾರ್ಟ್ ಅಂತ. ಸೊ ಅಲ್ಲಿ ನಾವು ಸ್ಟೇ ಇರ್ತೀವಿ. ಅದಾದ್ಮೇಲೆ ಅಲ್ಲಿ ಅಕ್ಕಪಕ್ಕ ಪ್ಲೇಸ್ಗಳನ್ನ ನೋಡೋದು ನಮ್ಮ ಈ ರೈಡ್ನ ಪ್ಲಾನು. ನೋಡಿ ಕೇಶವ ಇಲ್ಲ ಅವನೇ, ನಾನಿದ್ದೇ ಅವ್ರಿಗೆ ಸರ್ಪ್ರೈಸ್ ಬಾಯ್ಸ್ಗೆ. ಆಕ್ಚುಲಿ ನವೀನಂಗಂತೂ ನೆಕ್ಸ್ಟ್ ಲೆವೆಲ್ ಸರ್ಪ್ರೈಸ್ ಇರ್ತದೆ. ಟೋಲ್ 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 ಆದ್ಮೇಲೆ ಏನೇ ಏನೇ
ಏನಂತ ಗೊತ್ತಾ, ನನಗೆ ಯಾಕೋ ಆಟ ಆಡ್ತವ್ರೆ, ಈ ಭಯ ಬರ್ತಾನೆ ಅಂತ ನಿಜವಾಗ್ಲೂ ಸೀರಿಯಸ್ ಆಗಿ ಬೆಳಗ್ಗೆ ನಿಜ ನನ್ನ ಮೇಲೆ ಸುಳ್ಳಾಗ್ಬಾರ್ದು. ಅದೇ ಖುಷಿ ಬಂದ ಜೋಸ್ ಬಿಡೋದು ಏನೋ ಗೊತ್ತಿಲ್ಲ ಮಾಮ, ಏನೋ ಪ್ರಾಬ್ಲಮ್ ಆಗಿದೆ ಹಂಗೆ.
ಇವತ್ತು ಬಿತ್ತ ಗ್ಲೌಸು?
ಮೆಂಟಲಿ ನಾನು ಅನ್ಕೊಂಡೆ ಗ್ಲೌಸ್ ಬಿದ್ದಿದ್ದು
ನನ್ ನನ್ ಗ್ಲೌಸಾ? ಕೊತ್ಕೊಂಡೋಗಿರೋ ಗ್ಲೌಸು
ಆಗ್ಬಿಟ್ಟು ಬಿಡು ಹೋಳಿ ಏನ್ ಗೊತ್ತಾ ಕರೆಕ್ಟಾಗಿ ಏನ್ ಆಕ್ಷನ್ ಹೋಗ್ಸತಿ ಎಡಗೈ ಬಿದ್ದಿದ್ದು, ಈ ಬಲಗೈ ಬಿದ್ದೆ.
ಹೋಯ್ತಾ ಬಿಡ ಅಲ್ಲಿ ಅಷ್ಟೇ.
ಆಮೇಲೆ ಅನ್ಕೊಂಡೆ, ನಾನು ನಿಜ ನಮ್ಮ ಬೆಳಿಗ್ಗೆ ಅನ್ಕೊಂಡೆ, ಈ ನಮ್ಮ ಮಕ್ಕಳು ಯಾಕೋ ಎಲ್ಲೋ ಮಿಸ್ ಹೊಡಿತೈತೆ, ಇವ್ರು ಎಲ್ಲೋ ನಾಟಕ ಆಡ್ತವ್ರೆ. ನೀವು ಮಾತಾಡೋ ನಿನ್ನೆ ನೀನು ಫೋನ್ ಮಾಡಿದ್ರೆ ನಂಗೆ ಗೊತ್ತಾಯ್ತು. ನಾನು ಆಮೇಲೆ ಅನ್ಕೊಂಡೆ, ಬೆಳಿಗ್ಗೆ ಹಂಗೆ ಅನ್ಕೊಂಡೆ. ನಮ್ಮ ಅಮ್ಮನೂ ಕೇಳ್ತು, ಇಲ್ಲ ಕಣಮ್ಮ ಏನೋ ನಾಟಕ ಆಡ್ತವ್ರಮ್ಮ, ಏನು ಅಂತ ಗೊತ್ತಾಯ್ತಿಲ್ಲ, ಅವ್ನು ಬರಲ್ಲ ಅಂತ ಅಂತ ಅಣ್ಣ ಹಿಂಗ ಅಂತ ಅಂತ ಅಂದೆ.
ಹ್ಮ್ ಹ್ಮ್
ನಮ್ಮಮ್ಮ ಹಿಂಗದೆ, ಏ ನೀವು ಹೋಗೋದು ಯಾರ ಕಡೆ ಸಿಕ್ಕಾಕೊಂಡು ಲೇಟಾಗಿ ಇದ್ದಾಗ ಬಂದ್ರು.
ಹೆಂಗೆ ನಾ ಇನ್ನೂ ಸ್ವಲ್ಪ ಮುಂದೆ ಎಲ್ಲಾರು ಹಾಕ್ಸೋಣ ಅನ್ಕೊಂಡು ಅಲ್ಲಿ ಇವರು ಎಲ್ಲಿ ನಿಲ್ಲಿಸ್ತಾರೆ ಅಂತ ಅದಕ್ಕೆ ಬೈತಾ ಇದೀನಿ. ಎಲ್ಲಿ ನಿಲ್ಲಿಸ್ತಾರೆ ಕರೆಕ್ಟಾಗಿ ಹೇಳ್.
ಬ್ರೋ ನಾನು ಲಾಸ್ಟ್ ಟೈಮ್ ಪೇಪರ್ ಐದಿರಿ ಅಲ್ಲಿ ಇಲ್ಲ ನಾನು ಅದನ್ನೇ ಹೇಳ್ದೆ.
ಅವ್ನು ಲಾಸ್ಟ್ ಟೈಮ್ ಲೆಫ್ಟ್ ಕಡೆ ನಿಲ್ಲಿಸ್ತೀನಿ ಇಂದ
ಹ್ಮ್
ಏ ನಾನು ಹಂಗೆ ಹೇಳಿಲ್ಲ ಗುರು, ಲೆಫ್ಟ್ ತಗೊಂಡು ಮುಂದೆ ಬಂದೆ, ಅದೇ ಮಾಮೂಲಿ ಇಟ್ಟಿಗ ಅಲ್ಲಿ ನಿಲ್ತೀವಿ ಅಂತ ಹೇಳ್ದ.
ಅಲ್ಲಿ ನಿಲ್ಲಿಸ್ದೆ. ನಾನು ಎಲ್ಲಿ
ನನಗೆ ಅಲ್ಲಿ ಲೊಕೇಶನ್ ಸಿಕ್ತು, ಅದಾದ್ಮೇಲೆ ನಾನು ಅಲ್ಲಿ ಹತ್ರ ಬಂದಿದ ತಕ್ಷಣ ಇಲ್ಲಿಗೆ ಅಪ್ಡೇಟ್ ಆಯ್ತು.
ನನಗೆ ಒಳ್ಳೆ ನಗು ಬರೀ ಡೊಂಗಿ ಬಾ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ
ಆಯ್ತಾ ಕಾಫಿ ಟೀ ಎಲ್ಲ?
ಇಲ್ಲ ಇಲ್ಲ ಇವಾಗ ಬಂದು ನಾನು ಅಣ್ಣ ಲಗೇಜ್ ನೋಡ್ಬಿಟ್ಟು ಶಾಕೆ ಸೆಕೆಂಡು ಯಾಕೆ ಅಣ್ಣ ಟೆಂಟ್ ಗಿಂಟ್ ಎಲ್ಲ ತಂದ್ಬಿಟ್ಟವ್ರ, ಏನ್ ಕತೆ ಅಂತ ಅನ್ಬಿಟ್ಟು.
ಇವಾಗ ಬಂದು ನಿಲ್ಸಿದ್ದು ಬಾ. ಏ ಹೆವಿ ಆಗ್ಬಿಟ್ಟೈತೆ ಗಾಡಿ.
ಏನೇ ಮಾಮ ಇದೇನ್ ಮಾಮ ಇದು?
ಇನ್ನು ಇವ್ನು ಇವ್ನು ಇವ್ನ ಮಾತು ಕೇಳ್ಕೊಂಡೆ ನಾನು ಅದು ತಗೊಂಡೆ, ಅದು ನೋಡ್ರಿ ಹೆವಿ ಆಗೋಯ್ತು.
ಅದು ಕರೆಕ್ಟಾಗಿರ್ತದೆ ನಿನಗೆ. ಏನ್ ಗೊತ್ತಾ, ನೀಟಾಗಿ ಇದಕ್ಕೆ ತಗ್ಸು, ಸರಿ ಹೋಯ್ತದೆ.
ಅದು ಕಟ್ಟಕ್ಕೂ ಆಗ್ಲಿಲ್ಲ, ಎಳೆದಲ್ಲಿ ಕಟ್ಬಿಟ್ಟು ಬಂದು ಏನು ಮಾಡೋಣ
ಸೊ ನೋಡಿದಲ್ಲ ಸರ್ಪ್ರೈಸು.
ಅಂತ ಇಬ್ಬರೇ ಓಡೋದು ಇವತ್ತು ಅನ್ಕೊಂಡು.
ಬೆಳಗ್ಗೆ ನಿಜವಾಗ್ಲೂ ಅನ್ಕೊಂಡಿದ್ದೆ ಗುರು,
ಆಮೇಲೆ ಸಿಗ್ತೀನಿ ನಿಮ್ಗೆ. ನೆಲಮಂಗ್ಲದಲ್ಲಿ ನವೀನಿಗೆ ಸರ್ಪ್ರೈಸ್ ಕೊಟ್ಟು ಅಲ್ಲಿಂದ ಹೊರಟಿದೀವಿ. ಈಗ ಆಲ್ರೆಡಿ ನನ್ನ ತೋಟದ ಮನೆ ಬಿಟ್ಟಿದೀವಿ. ತಾಯಿ ಕಾಪಾಡಮ್ಮ. ಈಗ ಬಲುಪೇಟೆ, ಏಯ್ ನವೀನ, ಬಲುಪೇಟೆ ಬಲುಪೇಟೆಯಿಂದ ಲೆಫ್ಟ್. ಅಲ್ಲಿ ಇನ್ನೊಂದು ಪ್ಲೇಸ್ ಹುಡುಕಿದೀನಿ, ಮುಂಗಾರು ಮಳೆ ಶೂಟಿಂಗ್ ಪಾಯಿಂಟ್ ಅಂತ. ನಾನು ಮುಂದೆ ಹೋಗ್ತಿರ್ತೀನಿ. ಈಗ ಹಾಸನಕ್ಕೆ ಬಂದು ಸಕಲೇಶ್ಪುರ ರೋಡಿಗೆ ತೊಗೊಂಡಿದ್ದೀವಿ ಬೈಪಾಸು. ಟಿಫನ್ ಆಯಿತು. ನಾವು ಮಾತಾಡ್ತಾ ಮಾತಾಡ್ತಾ ಎರಡು ಅವರ್ ಆಗೋಗೈತೆ, ನಮಗೆ ಗೊತ್ತೇ ಆಗಲಿಲ್ಲ. ಸೊ ಈಗ ಬೈಪಾಸಲ್ಲಿ ಹೋಗ್ತಾ ಇದೀವಿ. ಮಳೆ ಬೇರೆ ಜಿಟಿ ಜಿಟಿ ಸ್ಟಾರ್ಟ್ ಆಗಿದೆ. ಮಳೆ ಇಲ್ಲಿ ಹಾಸನ ಕಡೆ ಇದೆ, ಮೋಸ್ಟ್ಲಿ ಮುಂದಕ್ಕೆ ಮಳೆ ಇಲ್ಲ. ಅದಕ್ಕೆ ಇನ್ನೂ ನಾವೆಲ್ಲ ರೈನ್ ಗೇರ್ಗಳೆಲ್ಲ ಹಾಕೊಂಡಿಲ್ಲ, ಹಾಕೋಬೇಕು. ಎಲ್ಲ ತೆಗೆದು ಆಕ್ಸೆಸಿಬಿಲಿಟಿ ಪಾಕೆಟ್ಸ್ಗಳು ಇಟ್ಕೊಂಡಿದೀವಿ. ಅಂದ್ರೆ ಇಲ್ಲಿದೆ ನಂದು ರೈನ್ ಗೇರ್ಸ್ ಎಲ್ಲ ಇಲ್ಲಿ ಈ ಜಾಗದಲ್ಲಿ. ಯಾರೇ ಅವನು ಇಂಟರ್ಕಾಮ್ ಕನೆಕ್ಟ್ ಮಾಡ್ಕೊ ಅಂತ ಹೇಳ್ತಾವನೆ. ಮಾನ್ಸೂನ್ ರೈಡ್ನ ಮೊದಲನೇ ಮಳೆ,
ಮೊದಲ ಮಳೆಯಂತೆ.
ರೈನ್ ಕವರ್ ಎಲ್ಲ ಹಾಕೊಂಡ್ವಿ. ನೀವು ನೋಡೋದಿಲ್ಲ, ಕಲರ್ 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 ಚೇಂಜ್ ಆಗೈತೆ. ಈಗ ಮುಂದೆ ಹೋಗಿ ಕೇಶವ ಆ್ಯಕ್ಚುಲಿ ಅಲ್ಲಿ ಏರ್ ಹಾಕ್ಸ್ಬೇಕು ಅಂತ ಅಂದ. ಸೊ ಅದಕ್ಕೋಸ್ಕರ ಅಲ್ಲಿ ಏರ್ ಹಾಕ್ಸೋಕ್ಕೆ ಮೋಸ್ಟ್ಲಿ ಪ್ಯಾಂಟ್ ಹಾಕೊಳ್ಳೋದ ಬೇಡ ಮಾತ್ರ ಯೋಚನೆ ಮಾಡ್ತಾ ಇದೀವಿ. ಏನು ಬೇಡ ನೆಂದ್ರೆ ನೆನೆಲಿ, ಇನ್ನೊಂದು ಪ್ಯಾಂಟ್ಗಳಿದೆ ಅಲ್ಲಿ, ಏನು ಮಾಡೋಕ್ಕಾಗಲ್ಲ. ಮಾನ್ಸೂನ್ ರೈಡಲ್ಲಿ ಆ್ಯಕ್ಚುಲಿ ನೆನಿಬೇಕು, ಅವಾಗಲೇ ಅದನ್ನು ಮಾನ್ಸೂನ್ ರೈಡು ಅಂತ ಕರೆಯೋದು. ಈಗ ಸಕಲೇಶ್ಪುರದಿಂದ ನಾವು ಒಂದು ಲೆಫ್ಟ್ ತಗೊಂಡು ಹೊರಟಿದ್ದೀವಿ. ಆ್ಯಕ್ಚುಲಿ ಇಲ್ಲಿಂದ ಟೋಟಲು ಇಪ್ಪತ್ತೆರಡು ಕಿಲೋಮೀಟರ್ ಇದೆ ಹೊಸಳ್ಳಿ ಗುಡ್ಡಕ್ಕೆ. ಇಲ್ಲೆಲ್ಲ ಸ್ಟೇ ಮಾಡೋರು ಪುಣ್ಯವಂತರಪ್ಪ. ಈಗ ಹೊಸಳ್ಳಿ ಗುಡ್ಡಕ್ಕೆ ಹೋಗೋಣ ಬಾ. ಸೊ ಇವಾಗ ಆಫ್ ರೋಡ್ ಸೆಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಎ ಬಿ ಎಸ್ ಆಫ್ ಆಗಿರೋದು ಇವಾಗ. ಲಾಸ್ಟ್ ಟೈಮು ನಾವು ಈ ಕಡೆ ಬಂದಾಗ ಬರೀ ಫುಲ್ಲು ಮಳೆ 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 ಸುಯ್ ಅಂತ ಸುರಿತಿತ್ತು ಮಳೆ ಅಂತೂ ಲಾಸ್ಟ್ ಟೈಮು. ನಾವಿಲ್ಲೆಲ್ಲೋ ನಿಲ್ಲಿಸ್ಬಿಟ್ಟು ಹೋಗಿ ಯಾರೋ ಒಬ್ರು ಡ್ರಾ ಜೀಪಿನ ಡ್ರಾಪ್ ಮಾಡಿದ್ರು ನಮಗೆ. ಓ ಹು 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 ಹು.
Five hundred six hundred ಗಾಡಿ ಬೀಳುತ್ತೆ, ಬೀಳುತ್ತೆ, ಅಷ್ಟು ಹೆವಿ ಇದೆ ರೋಡ್.
ಯಾವುದು? ಹ್ಞೂ, ನಾವು ಲಾಸ್ಟ್ ಟೈಮ್ ಎಲ್ಲ ಲಾಸ್ಟ್ ಟೈಮ್ ಬರ್ಬೇಕಾದ್ರೆ ಫುಲ್ ಮಳೆ. ಹಾಂ, ಎಲ್ಲಿ ಹಾಕ್ಬೇಕು?